ಗದಗ ತಾಲೂಕಿನ ಮುಳಗುಂದ ಪಟ್ಟಣದ ಉದಯ್ ಕಟ್ಟಡ ನಿರ್ಮಾಣ ಕೂಲಿ ಕಾರ್ಮಿಕರ ಸಂಘದ 9ನೇ ವಾರ್ಷಿಕೋತ್ಸವ ಹಾಗೂ ಹಿರಿಯ ಕಾರ್ಮಿಕರಿಗೆ ಸನ್ಮಾನ ಸಮಾರಂಭವನ್ನು ಇದೇ ಡಿಸೆಂಬರ್ 16ರಂದು ಹಮ್ಮಿಕೊಳ್ಳಲಾಗಿದೆ. ಡಿಸೆಂಬರ್ 16ರಂದು ಸೋಮವಾರ ಮುಂಜಾನೆ 11 ಗಂಟೆಗೆ ಅಂಜುಮನ್ ಎ ಇಸ್ಲಾಂ ಶಾದಿ ಮಹಲ್ನಲ್ಲಿ ನಡೆಯುವ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಗದಗ ಜಿಲ್ಲಾ ಯೂತ್ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಕೃಷ್ಣಗೌಡ ಎಚ್ ಪಾಟೀಲ್ ಉದ್ಘಾಟಿಸುವರು. ಸಂಘದ ಅಧ್ಯಕ್ಷ ಎಂಎ ಸಿದ್ದಿ ಅಧ್ಯಕ್ಷತೆ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಮುಳಗುಂದ್ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಶಿವಣ್ಣ ನಿಲ್ಗುಂದ್, ಬಿಎಂಎಸ್ ಸಮಿತಿಯ ಅಧ್ಯಕ್ಷ ಎಂಡಿ ಭಟ್ಟು, ಮುಳಗುಂದ್ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ ಬಿಬಿ ಸುಂಕಾಪುರ್, ಕಾರ್ಮಿಕ ಕಲ್ಯಾಣ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷ ಇರ್ಫಾನ್ ಡಂಬಳ್, ಎಂಐ ನವಲೂರ್, ಈಶ್ವರ್ ಲಕ್ಷ್ಮೇಶ್ವರ್ ಸೇರಿದಂತೆ ಸ್ಥಳೀಯ ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದು ಸಂಘದ ಅಧ್ಯಕ್ಷ ಎಂಎ ಸಿದ್ದಿ ತಿಳಿಸಿದರು. ಈ ಕುರಿತು HAI GADAG ನ್ಯೂಸ್ನೊಂದಿಗೆ ಮಾತನಾಡಿದರು.
ಈಶ್ವರ್ ಖಂಡ್ರೆ ಕಾರ್ಯದರ್ಶಿಗಳು. ಅತಿಥಿಗಳಾಗಿ ಇಮಾಮ್ ಸಾಬ್ ಶೇಖ್ ಚೌಳಿಕಾಯಿ, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಪಟ್ಟಣ ಪಂಚಾಯತಿ ಮುಳಗುಂದ, ಎಸ್.ಸಿ. ಭಟ್ನಿ, ಪಟ್ಟಣ ಪಂಚಾಯತಿ ಸದಸ್ಯರು, ಎನ್.ಆರ್. ದೇಶಪಾಂಡೆ, ಪಟ್ಟಣ ಪಂಚಾಯತಿ ಸದಸ್ಯರು, ಕೆ.ಎಲ್. ಕರಿಗೌಡರು, ವಕೀಲರು, ಪಟ್ಟಣ ಪಂಚಾಯತಿ ಸದಸ್ಯರು, ನಮ್ಮ ಗದಗ ಜಿಲ್ಲೆಯ ಲೇಬರ್ ಆಫೀಸರ್ ಮತ್ತು ಲೇಬರ್ ಇನ್ಸ್ಪೆಕ್ಟರ್ ಸುಷ್ಮಾ ಅವರು ಭಾಗವಹಿಸುವರು. ಮಹಬೂಬ್ ಸಾಬ್, ಗಣ್ಯ ವ್ಯಕ್ತಿಗಳು ಮಹಬೂಬ್ ಸಾಬ್ ಮುಳಗುಂದ್ ಹುಳ್ಳಿ ಇವರು, ವಿಜಯ್ ನಿಲ್ಗುಂದ್, ವಿಜಯ್ ಎಸ್ ನಿಲ್ಗುಂದ್, ಪಟ್ಟಣ ಪಂಚಾಯತಿ ಸದಸ್ಯರು ಮುಳಗುಂದ್, ಡಿ.ಎಸ್. ನಿಲ್ಗುಂದ್, ಪಟ್ಟಣ ಪಂಚಾಯತಿ ಸದಸ್ಯರು ಮುಳಗುಂದ, ತಾಜುದ್ದೀನ್ ಕಿಂಡ್ರಿ, ಅಧ್ಯಕ್ಷರು, ಅಂಜುಮನೆ ಇಸ್ಲಾಂ ಮುಳಗುಂದ, ಮಂಜುನಾಥ್ ಗುಳೇದ್, ಮುಖ್ಯಾಧಿಕಾರಿಗಳು, ಪಟ್ಟಣ ಪಂಚಾಯತಿ ಕಾರ್ಯಾಲಯ ಮುಳಗುಂದ, ಸೈಯದ್ ಅಲಿ ಶೇಖ್, ಮಾಜಿ ಆಡಳಿತಾಧಿಕಾರಿಗಳು ಮುಳಗುಂದ್, ಅಂಜುಮನೆ ಇಸ್ಲಾಂ ಸಂಸ್ಥೆಯ ಮುಳಗುಂದ್. ಇದು ನಮ್ಮ ಸಂಘದ ಸ್ಥಳ ಅಂಜುಮನೆ ಇಸ್ಲಾಂ ಶಾದಿ ಹಾಲ್ ಮುಳಗುಂದನಲ್ಲಿ ನೆರವೇರಿಸಲಾಗುವುದು. ತಾವೆಲ್ಲರೂ ಎಲ್ಲ ಕಟ್ಟಡ ಕಾರ್ಮಿಕರು ಈ ಸಭೆಗೆ ಭಾಗವಹಿಸೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಶಂಕರ್ ಕಮ್ಮಾರ್, ಮಹಬೂಬ್ ಸಾಬ್ ಹುಳ್ಳಿ, ಮೌಲಾ ಸಾಬ್ ಸದರ್ಬಾವಿ ಮೊದಲಾದವರು ಇದ್ದರು.